Hi my dears, welcome back to Nishu cooking and vlog. ಬನ್ನಿ, ನಾವು ಈ ದಿನ ಹೆಲ್ತಿಯಾಗಿರುವಂಥ, ಹೆಚ್ಚು ವಿಟಮಿನ್ಸು ನ್ಯೂಟ್ರಿಯೆಂಟ್ಸ್ ಇರುವಂಥ ನುಗ್ಗೆ ಸೊಪ್ಪನ್ನು ಹಾಕಿ ರುಚಿಯಾಗಿ ಹಾಗೂ ಟೇಸ್ಟಿಯಾಗಿ ಹೆಲ್ತಿಯಾಗಿ ಹೇಗೆ ನುಗ್ಗೆ ಸೊಪ್ಪಿನ ಪರೋಟವನ್ನು ಮಕ್ಕಳಿಗೆ ಮನೆಯವರಿಗೆಲ್ಲ ಆರೋಗ್ಯಕರವಾಗಿ ಮಾಡಿಕೊಡೋದು ಅಂತ ನೋಡ್ಕೊಂಡು ಬರೋಣ. ಅದು ಕಡಿಮೆ ಇಂಗ್ರೀಡಿಯೆಂಟ್ಸ್ ಆಗಿ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ಹಾಫ್ ಆನ್ ಅವರ್ ಮುಂಚೆನೇ. ಇಲ್ಲಿ ನಾನು ನುಗ್ಗೆ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಆನಿಯನ್ನು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಸೋಂಪನ್ನು ಯೂಸ್ ಮಾಡಿದ್ದೀನಿ. ಈ ಪರೋಟಕ್ಕೆ ಸೋಂಪು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸೋಂಪನ್ನು ಹಾಕಿ ಯೂಸ್ ಮಾಡಿ, ಪರೋಟ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಡೈಜೆಸ್ಟು ಸಹ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 2-3 ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಆಯಿಲ್ ಹಾಕ್ಕೋಬೋದು, ನಿಮಗೆ ರುಚಿಗೆ ಅನುಗುಣವಾಗಿ. ನಾನು ಇಲ್ಲಿ ಈ ಆರೋಗ್ಯಕರ ಅಂತ ಮೊದಲೇ ಹೇಳಿರೋ ಪ್ರಕಾರ ಸ್ವಲ್ಪ ಆಯಿಲ್ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು 3 ಸ್ಪೂನ್ ಆಯಿಲಿಗೆ ಒಂದು 4 ಈರುಳ್ಳಿಯನ್ನು ಚಾಪ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಮತ್ತು ಇಲ್ಲಿ ಚೆನ್ನಾಗಿ ಸೋಸಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿರೋಂಥ ನುಗ್ಗೆ ಸೊಪ್ಪನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನಾನು ಚೆನ್ನಾಗಿ ನೀಟಾಗಿ ಬಾರಿಸ್ಕೊಬೇಕಂದ್ರೆ ಸೌಟಲ್ಲಿ ಕೈ ಆಡಬೇಕು. ನಾವು ಇಲ್ಲಿ ನೀರನ್ನು ಆ್ಯಡ್ ಮಾಡಬಾರ್ದು. ಸೊಪ್ಪಿನಲ್ಲೇ ಸಹ ನಮಗೆ ನೀರು ಇರುತ್ತಲ್ಲ, ಅದರಲ್ಲೇ ಬೇಯ್ಕೋಬೇಕು ಆ ಸೊಪ್ಪು. ಆ ಥರ ನಾವು ಕೈ ಆಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೈ ಆಡ್ಕೊಳ್ಳಿ. ಅದನ್ನ ನಾವು ಈ ಕೈ ಆಡ್ಕೊಂಡು ಒಂದು 5 ಮಿನಿಟ್ಸ್ ಆದಮೇಲೆ ನಾವು ಸೋಂಪನ್ನು ಹಾಕ್ಕೋಬೇಕು. ಈ ಸೋಂಪು ಹಾಕೋದ್ರೆ ನಮಗೆ ಡೈಜೆಸ್ಟಿವ್ ಜಾಸ್ತಿ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ನಾವು ಈಸಿಯಾಗಿ ಊಟ ಡೈಜೆಸ್ಟ್ ಆಗುತ್ತೆ. ಮತ್ತು ಹೊಟ್ಟೆ ಬೊಜ್ಜು ಕಮ್ಮಿ ಇರೋರು ಬಿಸಿನೀರಿಗೆ ಈ ಸೋಂಪನ್ನು ಹಾಕಿ ಮಾರ್ನಿಂಗ್ ಕುಡಿಯೋದ್ರಿಂದ ಬೇಗನೆ ಹೊಟ್ಟೆ ಬೊಜ್ಜು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ನೀಟಾಗಿ ಮುಚ್ಚಿ ಇಟ್ಟಿದ್ದೀನಿ. ಮುಚ್ಚಿ ಇಟ್ಟು ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅದನ್ನ ಮತ್ತೆ ಒಮ್ಮೆ ನಾನು ಕೈ ಆಡ್ತೇನೆ. ಈ ಟೈಮಲ್ಲಿ ನಾವು ಆಲ್ರೆಡಿ ಸೊಪ್ಪು ಮುಕ್ಕಾಲು ಭಾಗ ಬೆಂದಿದೆ. ಆ ಟೈಮಲ್ಲಿ ನಾನು ಇಲ್ಲಿ ಗರಂ ಮಸಾಲಾನ ಹಾಕ್ಕೊಂಡೆ. ಮತ್ತು ಇಲ್ಲಿ ನೋಡಿ, ಧನ್ಯ ಮತ್ತು ಅಚ್ಕಾರದ ಪುಡಿನೂ ಸಹ ಹಾಕ್ಕೊತೀನಿ. ನೀಟಾಗಿ ನಾವು ಬಾರಿಸ್ಕೋಬೇಕಾಗತ್ತೆ. ನೀಟಾಗಿ ಸೊಪ್ಪಿಗೆ ಎಲ್ಲನೂ ಮಸಾಲೆ ಅಂಟ್ಕೋಬೇಕು. ಪರೋಟ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಪರೋಟ ತಿಂದರೆ ಹೊಟ್ಟೆನೇ ತುಂಬ ಫಿಲ್ ಆದಂಗೆ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗೂ ಸಹ ಇರುತ್ತೆ. ನಿಮಗೆ ಕೊಕೊನೆಟ್ ಬೇಕಾದರೆ ಆಪ್ಷನಲ್. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಪರೋಟ ಆಗಿರೋದ್ರಿಂದ ನಾವು ಕೊಕೊನೆಟ್ನ ಸ್ಕಿಪ್ ಮಾಡ್ಕೋಬೋದು. ನಾವು ಇದೇ ಥರನೂ ಪಲ್ಯ ಥರನೇ ಯೂಸ್ ಮಾಡ್ಕೋಬೋದು. ನಿಮಗೆ ಅನ್ನ, ರಸಮು, ಸೈಡ್ ಡಿಶ್ ಆಗ ಸಹ ಇದೇ ಥರ ಪ್ರೊಸೀಜರಲ್ಲಿ ಪಲ್ಯ ಮಾಡ್ಕೋಬೋದು. ಹಾಗೇನೂ ಕಾಯಿ ಹಾಕಿ ಎಂಡ್ ಮಾಡಿಕೊಂಡ್ರೆ ನಮಗೆ ಪಲ್ಯ ಆಗುತ್ತೆ. ನಾನು ಅದೇ ಥರ ಮಸಾಲೆ ಮಾಡ್ಕೊಂಡು ಇವಾಗ ಚಪಾತಿ ಹಿಟ್ಟನ್ನು ಸ್ವಲ್ಪ ಅಂದರೆ ಸ್ವಲ್ಪ ಅಗಲ, ತೀರಾ ಅಗಲನೂ ಬೇಡ, ತೀರಾ ಸಣ್ಣನೂ ಬೇಡ. ನೋಡಿ, ನಾನು ಇಷ್ಟು ಮೀಡಿಯಮಾಗೂ ಹಾಕ್ಕೊಂಡಿದ್ದೀನಲ್ಲ, ಅಷ್ಟು ಅಗಲ ಮಾಡಿಕೊಂಡು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಸೊಪ್ಪನ್ನು ಅದಕ್ಕೆ ಫಿಲ್ ಮಾಡಬೇಕಾಗತ್ತೆ. ಇದು ಈಸಿ ಮೆಥಡ್ ಫ್ರೆಂಡ್ಸ್. ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದರಲ್ಲಿ ತುಂಬಾ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಕೂಡ ಮಾಡಿದ್ದೀನಿ. ಇದು ಸಿಂಪಲಾಗಿ ಬೇಗನೆ ಮಾಡ್ಕೋಬೋದು. ಈ ಥರ ನಾನು ಅಪ್ಲೋಡ್ ಮಾಡಿದ್ದೀನಿ ಈ ಸಲ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ನೋಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ನೀಟಾಗಿ ಫಿಲ್ ಮಾಡ್ಕೋತಾ ಇದ್ದೀನಿ. ನಮಗೆ ಅದು ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಿಂಗೆ ಅದ್ಮಿ ಅದ್ಮಿ ಫಿಲ್ ಮಾಡ್ಕೊಳ್ಳಿ ನಿಧಾನವಾಗಿ. ಬೇಕು ಅಂದರೆ ನೀವು ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಬೇಗ ನೀಟಾಗಿ ಫಿಲ್ ಮಾಡ್ಕೋಬೋದು. ಈ ಪರೋಟ ತುಂಬ ತೆಳು ಇದ್ರೆ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಗಟ್ಟಿ ಥರನೇ ಇರಬೇಕು. ಅಂದರೆ ತೀರಾ ಅಗಲ ಬೇಡ, ಮೀಡಿಯಮ್ ಸೈಜ್ ಇದ್ದರೆ ಸಾಕಾಗತ್ತೆ. ನೋಡಿ, ಈಗ ಹಾಕ್ಬಿಟ್ಟು ನೀಟಾಗಿ ನಾವು ಒಬ್ಬಿಟ್ಟಿಗೆ ಹೂರ್ಣ ತುಂಬ್ತೀವಲ್ಲ ಆ ಥರ ತುಂಬಿಬಿಟ್ಟು ನೀಟಾಗಿ ಹಿಂದೆಗಡೆ ಈ ಥರ ಲಾಕ್ ಮಾಡಿಬಿಟ್ಟು ನೀಟಾಗಿ ನಾವು ಸಣ್ಣದಾಗಿ, ಅಂದರೆ ಅದ್ಮಿ ಅದ್ಮಿ ಉಜ್ಜಬಾರ್ದು, ಅಂದರೆ ಲಟ್ಟಿಸ್ಕೋಬಾರ್ದು. ನಿಧಾನವಾಗಿ ಪ್ರೆಸ್ ಮಾಡಿ ಲಟ್ಟಿನಗೆಯಲ್ಲಿ ನಿಧಾನವಾಗಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನಿಧಾನವಾಗಿ ಲಟ್ಟಿಸ್ಕೋಬೇಕು. ನಾವು ತೀರಾ ಅದ್ಮಿ ಅದ್ಮಿ ಮಾಡಿಬಿಟ್ರೆ ಕಿತ್ತೋಗ್ಬಿಡತ್ತೆ ಕೋಟಿಂಗ. ಆದ್ದರಿಂದ ಅಷ್ಟೇ, ನೀವು ಒಂದು ಪರೋಟ ತಿಂದರೆ ಸುಸ್ತಾಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ. ನುಗ್ಗೆ ಸೊಪ್ಪಲ್ಲಂತೂ ತುಂಬಾ ಜಿಂಕ್ ಅಂಶ ಎಲ್ಲ ಇರುತ್ತೆ, ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಆದ್ದರಿಂದ ಯಾರೂ ಸಹ ಸ್ಕಿಪ್ ಮಾಡಬೇಡಿ. ನುಗ್ಗೆ ಸೊಪ್ಪು ಸಿಕ್ಕಿದಾಗ ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಪಲ್ಯನೋ ಈ ಥರ ಪರೋಟನೋ, ಮಕ್ಕಳಂತೂ ಪಲ್ಯ ತಿನ್ನೋದಿಲ್ಲ, ಈ ಥರ ಪರೋಟ ಮಾಡಿಕೊಟ್ರೆ ನಿಜವಾಗ್ಲೂ ಎಮ್ಮಿ ಎಮ್ಮಿಯಾಗಿ ತಿಂತಾರೆ. ನೋಡಿ, ಇಷ್ಟು ನಾನು ಡ್ರೈ ಪರೋಟ ಮಾಡ್ಕೊಂಡಿರೋದ್ರಿಂದ ಆಯಿಲ್ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ಹೆಲ್ತ್ ಕಾನ್ಷಿಯಸ್ಗೋಸ್ಕರ. ನೀವೆಲ್ಲ ರುಚಿಯಾಗಿ ಟೇಸ್ಟಿಯಾಗಿ ಬೇಕು ಅಂದರೆ ಒಂದು ಸ್ಪೂನ್ ಬೆಣ್ಣೆ, ತುಪ್ಪ, ಆಯಿಲು ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೋಬೋದು. ಇದೇ ಪ್ರೊಸೀಜರಲ್ಲಿ ನಿಮಗೆ ಆಯಿಲ್ ನಿಮ್ಗೆ ಕಂಫರ್ಟಬಲ್ ಅಷ್ಟೇ. ನಾನಿಲ್ಲಿ ಕಡಿಮೆ ಹಾಕಿ ಮಾಡಿದ್ದೀನಿ, ನೀವು ಬೇಕು ಅಂದರೆ ಜಾಸ್ತಿ ಹಾಕೋಬೋದು ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಬೇಗ ನೋಟಿಫಿಕೇಷನ್ ಬರುತ್ತೆ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಯಿತು ಅಂದ್ಕೊಳ್ಳಿ. Thank you for watching. Take care. Bye bye.